ಹಲೋ ನಮಸ್ಕಾರ. ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಹೊಸದಾದ ದಾಖಲೆ ಬರೆದ ಪುಷ್ಪ ಸಿನಿಮಾದ ಎರಡನೇ ಭಾಗ, ಹಾಗೆಯೇ ಶುರುವಾಯಿತು ಉಪೇಂದ್ರ ಅವರ UI ಎನ್ನುವ ಸಿನಿಮಾದ ಜಾತ್ರೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಕನ್ನಡದಿಂದ ಹೊಸದಾಗಿ ಜನವರಿ ತಿಂಗಳಿನಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಲಿರುವ ಒಂದು ಚಿಕ್ಕ ಚಿತ್ರವಾಗಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಎನ್ನುವ ಸಿನಿಮಾ. ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಟ್ರೈಲರ್ಗೆ ಇದೀಗ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಜನವರಿ 10ಕ್ಕೆ ಈ ಸಿನಿಮಾವು ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಕಿಚ್ಚ ಸುದೀಪ್ ಅಭಿನಯದ ಹೊಸದಾದ ಸಿನಿಮಾ ಮ್ಯಾಕ್ಸ್ ಎನ್ನುವ ಸಿನಿಮಾವು ಈ ಬರುವ ಡಿಸೆಂಬರ್ 25ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಹಾಡನ್ನು ಮಾತ್ರವೇ ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಅಂದರೆ ಸಿನಿಮಾದ ಟ್ರೈಲರ್ ಅನ್ನು ನಿನ್ನೆ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ರಿಲೀಸ್ ಮಾಡಿಲ್ಲ. ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಮುಂದಕ್ಕೆ ಟ್ರೈಲರ್ ರಿಲೀಸ್ ಆಗ್ತಾ ಇಲ್ಲ. ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಇದೀಗ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದ್ದು, ಸದ್ಯಕ್ಕಂತೂ ಸಿನಿಮಾವು ದೊಡ್ಡ ಸದ್ದನ್ನು ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಮಾತ್ರ. ಸಿನಿಮಾದ ತಮಿಳು ಹಾಗೆ ತೆಲುಗು ವರ್ಷನ್ ಡಿಸೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ತಮಿಳಿನಿಂದ ಇತ್ತೀಚೆಗೆ ರಿಲೀಸ್ ಆಗಿದ್ದ RJ Balaji ಅಭಿನಯದ ಹೊಸದಾದ ಚಿತ್ರವಾಗಿದೆ Soorgavasal ಎನ್ನುವ ಸಿನಿಮಾ. ಸಿನಿಮಾಗೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಸೆಲ್ವರಾಘವನ್ ಕೂಡ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಈ ಸಿನಿಮಾದ ಥಿಯೇಟರ್ ಬಳಿಕದ OTT rights ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಈ ಬರುವ ಡಿಸೆಂಬರ್ 27ಕ್ಕೆ ಈ ಸಿನಿಮಾದ OTT release Netflix ಮೂಲಕ ತಮಿಳು ಭಾಷೆಯಲ್ಲಿ ನಡೆಯಲಿದೆ. ಕನ್ನಡದಿಂದ ಹೊಸದಾದ ಸಿನಿಮಾ ಸ್ವೇಚ್ಛಾ ಎನ್ನುವ ಸಿನಿಮಾವು ಈ ಬರುವ ಜನವರಿ 3ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಅನುಷ್ಕಾ ಶೆಟ್ಟಿ ಅವರ ಘಾಟಿ ಎನ್ನುವ ಸಿನಿಮಾವನ್ನು ಏಪ್ರಿಲ್ 18ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಈಗಾಗಲೇ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಇದು ಒಂದು ಫೀಮೇಲ್ ಓರಿಯೆಂಟೆಡ್ ಸಿನಿಮಾವಾಗಿದೆ. ಸಿನಿಮಾವು 5 ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಯಾರಾಗ್ತಾ ಇದ್ದು, ಸಿನಿಮಾದ ಹೊಸದಾದ ಅಪ್ಡೇಟ್ಸ್ಗಳನ್ನು ಕೂಡ ಸಿನಿಮಾ ತಂಡವು ಇದೀಗ ಬ್ಯಾಕ್ ಟು ಬ್ಯಾಕ್ ಕೊಡಲು ಆರಂಭ ಮಾಡ್ತಿದ್ದಾರೆ. ಇನ್ನು ಶಂಕರ್ ನಿರ್ದೇಶನದಲ್ಲಿ ರಾಮ್ ಚರಣ್ ಅಭಿನಯದಲ್ಲಿ ಹೊಸದಾಗಿ ಜನವರಿ ತಿಂಗಳಿನಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಲಿರುವ ಗೇಮ್ ಚೇಂಜರ್ ಎನ್ನುವ ಸಿನಿಮಾ ತಂಡವು ಸಿನಿಮಾದ ಓವರ್ಸೀಸ್ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಇದೀಗ ಆರಂಭ ಮಾಡಿದ್ದಾರೆ. ಸಿನಿಮಾವು ರಿಲೀಸ್ ಆಗುವ ವೇಳೆಗೆ ಕನ್ನಡದಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಜನವರಿ 9ಕ್ಕೆ ಸಿನಿಮಾದ ಪ್ರೀಮಿಯರ್ ಶೋ ಕೂಡ ನಡೀತಾ ಇದೆ. ಈ ಸಿನಿಮಾವು ಇಂಡಿಯನ್ ಸಿನಿಮಾದ ಎರಡನೇ ಭಾಗದ ರೀತಿ ಆಗುತ್ತಾ ಅಥವಾ ಈ ಸಿನಿಮಾವು ಶಂಕರ್ ಅವರಿಗೆ ಕಮ್ಬ್ಯಾಕ್ ಅನ್ನು ಕೊಡುತ್ತಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಉಪೇಂದ್ರ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ UI ಎನ್ನುವ ಸಿನಿಮಾವು ಈ ಬರುವ ಡಿಸೆಂಬರ್ 20ಕ್ಕೆ ರಿಲೀಸ್ ಆಗ್ತಾ ಇದೆ. ಅಂದರೆ ಇನ್ನು ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಮೂರೇ ಮೂರು ದಿನ ಬಾಕಿ ಇದೆ. ಇದೀಗ UI ಎನ್ನುವ ಸಿನಿಮಾದ ತೆಲುಗು ಕಡೆಯಲ್ಲಿ ಪ್ರಮೋಷನ್ ಕೆಲಸಗಳು ನಡೆದಿದ್ದು, ಉಪೇಂದ್ರ ಅವರು ತೆಲುಗು ಬಿಗ್ ಬಾಸ್ನಲ್ಲಿ ಭಾಗವಹಿಸುವ ಮೂಲಕ ಅಲ್ಲಿ ದೊಡ್ಡ ಪ್ರಮೋಷನ್ ಆಗಿದೆ. ಅದು ಅಲ್ಲದೆ ನಿನ್ನೆ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ಹೈದರಾಬಾದಿನಲ್ಲಿ ನಡೆದಿತ್ತು. ಇವತ್ತು ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ಕರ್ನಾಟಕದಲ್ಲಿ ಅದರ ಬೆಂಗಳೂರಿನಲ್ಲಿ ನಡೀತಾ ಇದೆ. ಸಿನಿಮಾದ ಟ್ರೈಲರ್ ರಿಲೀಸ್ ಆಗಲ್ಲ. ಸಿನಿಮಾ ತಂಡವು ಈ ಸಿನಿಮಾವನ್ನು ಒಂದು ದೊಡ್ಡ ಮಟ್ಟಿನ ರಿಲೀಸ್ಗೆ ತಯಾರಿಯನ್ನು ನಡೆಸ್ತಾ ಇದ್ದು, ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಅನ್ನು ಇದೀಗ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಕರ್ನಾಟಕದಾದ್ಯಂತ ಚಿತ್ರತಂಡವು ಆರಂಭ ಮಾಡಿದ್ದಾರೆ. ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಆರಂಭ ಆದ ಕಡೆಯೆಲ್ಲ ಒಳ್ಳೆ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಎಲ್ಲಾದರೂ ಒಂದು ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದರೆ ಸಿನಿಮಾವು ಥಿಯೇಟರ್ಗಳಲ್ಲಿ ಹೊತ್ತಿ ಉರಿಯುವುದರಲ್ಲಿ ಸಂಶಯವಿಲ್ಲ. ಉಪೇಂದ್ರ ಅವರ ಸಿನಿಮಾವಾದ್ದರಿಂದ ಸಿನಿಮಾದ ಮೇಲೆ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಬಹುದು. ಸಿನಿಮಾವನ್ನು ಈಗಲೇ ಬುಕ್ಕಿಂಗ್ ಮಾಡಲು ಪ್ರಯತ್ನ ಪಡಿ. ಗ್ರೀಷ್ಮಾ ನಾಣಯ್ಯ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಉಪೇಂದ್ರ ಅವರ ಪ್ಲಾನ್ ಏನಂದ್ರೆ, ವರ್ಡ್ ಆಫ್ ಮೌತ್ನಿಂದ ಸಿನಿಮಾವು ಥಿಯೇಟರ್ಗಳಲ್ಲಿ ಜಯಗಳಿಸುತ್ತೆ ಅಂತ. ತೆಲುಗು ಪ್ರದೇಶಗಳಲ್ಲೂ ಕೂಡ ಎಲ್ಲಾದರೂ ಪಾಸಿಟಿವ್ ರೆಸ್ಪಾನ್ಸ್ ಪಡೆದರೆ ಸಿನಿಮಾವು ನಿಂತಲ್ಲಿ ನಿಲ್ಲಲು ಚಾನ್ಸ್ ಇಲ್ಲ. ದೊಡ್ಡ ಮಟ್ಟಿನಲ್ಲಿ ಸದ್ದು ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸದ್ಯಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ವೇಳೆಗೆ 5 ಭಾಷೆಗಳಲ್ಲಿ ಮೊದಲ ದಿನ ರಿಲೀಸ್ ಆಗುವುದಾಗಿ ಕೂಡ ತಿಳಿಸಿದ್ರು ಕೂಡ ಚಿತ್ರವು 5 ಭಾಷೆಗಳಲ್ಲಿ ಮೊದಲ ದಿನ ರಿಲೀಸ್ ಆಗುತ್ತಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಮಾತ್ರವೇ ಮೊದಲ ದಿನ ಸಿನಿಮಾಕ್ಕೆ ದೊಡ್ಡ ರಿಲೀಸ್ ನಡೆಯಲಿದೆ. ಇನ್ನು ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗ ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಮಾಡ್ತಾ ಮುಂದೆ ಸಾಗ್ತಾ ಇದ್ದು, ಕರ್ನಾಟಕ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಸಿನಿಮಾ ಒಂದು ರೆಕಾರ್ಡ್ ಕಲೆಕ್ಷನ್ ಅನ್ನೇ ಮಾಡಿಕೊಂಡಿದೆ. ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾವು 78 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು 11 ದಿವಸಗಳಲ್ಲಿ ಮಾಡಿದೆ ಎನ್ನುವ ಮಾಹಿತಿ ಇದೀಗ ದೊರಕಿದೆ. ಈ ಮೂಲಕ ರಾಜಮೌಳಿ ಅವರ ತ್ರಿಬಲ್ ಆರ್ ಹಾಗೆ ಬಾಹುಬಲಿ ಸಿನಿಮಾದ ಎರಡನೇ ಭಾಗ ಆದ ಬಳಿಕ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಪರಭಾಷಾ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಸಿನಿಮಾವು ಪಡೆದುಕೊಂಡಿದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಲ್ಲು ಅರ್ಜುನ್ ಅವರೊಂದಿಗೆ ರಶ್ಮಿಕಾ ಮಂದಣ್ಣ, ಫಹದ್ ಫಾಸಿಲ್ ಅವರು ಕೂಡ ಕಾಣಿಸಿಕೊಂಡಿದ್ರು. ಇನ್ನು ಡಾಲಿ ಧನಂಜಯ್ ಅವರು ಕೆಲವೇ ಕೆಲವು ನಿಮಿಷ ಮಾತ್ರವೇ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಈ ವರ್ಷ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಇದೀಗ ಈ ಸಿನಿಮಾವು ಪಡೆದುಕೊಂಡಿದೆ. ಅದರಲ್ಲೂ ಕನ್ನಡ ವರ್ಷನ್ನಲ್ಲಿ ಸಿನಿಮಾವು ಇಂಡಸ್ಟ್ರಿ ಹಿಟ್ಟನ್ನು ಹೊಡೆದಿದೆ. ಕನ್ನಡ ವರ್ಷನ್ನಲ್ಲಿ ಅತ್ಯಂತ ಹೆಚ್ಚು ಗಳಿಕೆಯನ್ನು ಕಂಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದಿದೆ ಪುಷ್ಪ ಸಿನಿಮಾದ ಎರಡನೇ ಭಾಗ. ಕನ್ನಡ ವರ್ಷನ್ನ ಟಾಪ್ 5 ಲಿಸ್ಟನ್ನು ತೆಗೆದುಕೊಂಡರೆ ಕಿಚ್ಚ ಸುದೀಪ್ ಚಿರಂಜೀವಿ ಅಭಿನಯದ ಸೈರಾ ಎನ್ನುವ ಸಿನಿಮಾ 3 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿತ್ತು. ಇನ್ನು ಕಳೆದ ವರ್ಷ ರಿಲೀಸ್ ಆಗಿರುವ ರಜನಿಕಾಂತ್ ಶಿವಣ್ಣ ಅಭಿನಯದ ಜೈಲರ್ ಎನ್ನುವ ಸಿನಿಮಾವು 5 ಕೋಟಿ 71 ಲಕ್ಷ ಕಲೆಕ್ಷನ್ ಅನ್ನು ಮಾಡುವ ಮೂಲಕ ನಾಲ್ಕನೇ ಸ್ಥಾನದಲ್ಲಿದೆ. ಪ್ರಭಾಸ್ ಪ್ರಶಾಂತ್ ನೀಲ್ ಕಾಂಬೋದಲ್ಲಿ ಬಂದಿರುವ ಸಲಾರ್ ಎನ್ನುವ ಸಿನಿಮಾವು 6 ಕೋಟಿ 25 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಈ ಚಿತ್ರ ಆದ ಬಳಿಕ ಪ್ರಭಾಸ್ ಅವರ ಬಂದಿರುವ ಕಲ್ಕಿ ಎನ್ನುವ ಸಿನಿಮಾವು ಬರೋಬ್ಬರಿ 7 ಕೋಟಿ 15 ಲಕ್ಷ ಕಲೆಕ್ಷನ್ ಅನ್ನು ಮಾಡುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಈ ಸಿನಿಮಾದ ರೆಕಾರ್ಡ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡುವ ಮೂಲಕ ಪುಷ್ಪ ಸಿನಿಮಾದ ಎರಡನೇ ಭಾಗ ಮೊದಲ ಸ್ಥಾನದಲ್ಲಿದ್ದು, ಪುಷ್ಪ ಸಿನಿಮಾದ ಎರಡನೇ ಭಾಗ ಬರೋಬ್ಬರಿ 7 ಕೋಟಿ 55 ಲಕ್ಷ ಕಲೆಕ್ಷನ್ ಅನ್ನು 11 ದಿವಸಗಳಲ್ಲಿ ಮಾಡಿಕೊಂಡಿದೆ. ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುವ ವೇಳೆಗೆ 8 ಕೋಟಿ ಕ್ಲಬ್ ಅನ್ನು ಕೂಡ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಕನ್ನಡ ವರ್ಷನ್ನಲ್ಲಿ ಈ ಸಿನಿಮಾವು ದಾಟಲಿದೆ. ಇದೀಗ ದಿನ ಕಳೆದಂತೆ ಕನ್ನಡ ವರ್ಷನ್ಗಳಿಗೆ ಬೇಡಿಕೆ ಕೂಡ ಉಂಟಾಗ್ತಾ ಇದೆ. ಆದ್ದರಿಂದಲೇ ಮುಂದಿನ ದಿನಕ್ಕೆ ಸಿನಿಮಾ ತಂಡವು ಒಳ್ಳೆಯ ಕ್ವಾಲಿಟಿಯಲ್ಲೇ ಕನ್ನಡ ವರ್ಷನ್ ಅನ್ನು ಥಿಯೇಟರ್ಗಳಲ್ಲಿ ಹೊರತರುವ ಎಲ್ಲ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ.
ಇನ್ನು ರಕ್ಷಿತ್ ಶೆಟ್ಟಿ ಅವರ ಹೊಸದಾಗಿ ತಯಾರಾಗಲಿರುವ ಚಿತ್ರವಾಗಿದೆ ರಿಚರ್ಡ್ ಆಂಟನಿ ಎನ್ನುವ ಸಿನಿಮಾ. ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಆರಂಭಗೊಂಡು ವರ್ಷವೇ ಕಳೆದಿದೆ. ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಅನ್ನು ದೊಡ್ಡ ರೀತಿಯಲ್ಲೇ ಇದೀಗ ರಕ್ಷಿತ್ ಶೆಟ್ಟಿ ಅವರು ಮಾಡ್ತಾ ಇದ್ದು, ಇನ್ನೂ ಕೂಡ ಸಮಯ ಬೇಕು ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಮುಕ್ತಾಯ ಮಾಡಲು. ಒಮ್ಮೆ ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ ಮುಕ್ತಾಯಗೊಂಡ್ರೆ ತಕ್ಷಣವೇ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡಿ ಬಹುಬೇಗನೆ ಸಿನಿಮಾದ ಶೂಟಿಂಗ್ ಅನ್ನು ಮುಗಿಸಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದೇನೆ ಅಂತಿದ್ದಾರೆ ರಕ್ಷಿತ್ ಶೆಟ್ಟಿ. ಅದಾದ ಬಳಿಕ ರಕ್ಷಿತ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಹಲವಾರು ಸಿನಿಮಾಗಳು ಕೂಡ ಬರ್ತಾ ಇದ್ದು, ಒಮ್ಮೆ ರಿಚರ್ಡ್ ಆಂಟನಿ ಎನ್ನುವ ಸಿನಿಮಾವು ಟೇಕ್ ಆಫ್ ಆದರೆ ಅವರೇ ಮುಂದಕ್ಕೆ ಬರ್ತಾ ಇರುವ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಶೂಟಿಂಗ್ಗೆ ಸೆಟ್ಟೇರಲಿದೆ ಎನ್ನುವುದನ್ನು ಕೂಡ ರಕ್ಷಿತ್ ಶೆಟ್ಟಿ ಅವರೇ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರ ಕಳೆದ ವರ್ಷ ರಿಲೀಸ್ ಆದ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ರಿಲೀಸ್ ಆದ ಬಳಿಕ ಯಾವುದೇ ಸಿನಿಮಾವು ಇದುವರೆಗೂ ತಯಾರಾಗಿಲ್ಲ. ಇನ್ನು ಮುಂದಿನ ವರ್ಷ ರಕ್ಷಿತ್ ಶೆಟ್ಟಿ ಅವರ ಒಂದು ಸಿನಿಮಾ ರಿಚರ್ಡ್ ಆಂಟನಿ ಎನ್ನುವ ಸಿನಿಮಾದ ಶೂಟಿಂಗ್ ಆರಂಭವಾದರೆ 2026ರಲ್ಲಿ ಮಾತ್ರವೇ ಸಿನಿಮಾವನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜಾಮೀನು ಸಿಕ್ಕ ಬಳಿಕ ಇದೀಗ ಅವರ ಸಿನಿಮಾಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ದರ್ಶನ್ ಅವರ ಶೂಟಿಂಗ್ ಅರ್ಧದಲ್ಲೇ ನಿಲ್ಲಿಸಲಾಗಿದ್ದ ಡೆವಿಲ್ ಎನ್ನುವ ಸಿನಿಮಾವು ಇದೀಗ ಚಿತ್ರೀಕರಣ ಆರಂಭವಾಗಲು ಸಜ್ಜುಗೊಳ್ತಾ ಇದೆ. ಡೆವಿಲ್ ಎನ್ನುವ ಸಿನಿಮಾದ ಶೂಟಿಂಗ್ ಈ ಬರುವ ಜನವರಿ ತಿಂಗಳಿನಿಂದ ಆರಂಭವಾಗುವ ಸಾಧ್ಯತೆಗಳಿವೆ ಎನ್ನುವ ಹೊಸದಾದ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಡೆವಿಲ್ ಎನ್ನುವ ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಸ್ವಲ್ಪ ಮಟ್ಟಿನಲ್ಲಿ ಇದೀಗ ಮತ್ತೆ ಆರಂಭಗೊಂಡಿದ್ದು, ಸೆಟ್ಟನ್ನು ಹಾಕಲಾಗ್ತಾ ಇದೆ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅದಾದ ಬಳಿಕ ಅವರ ಮುಂದಿನ ಸಿನಿಮಾಗಳು ಬರೋಬ್ಬರಿ 14 ಸಿನಿಮಾಗಳಿಗಿಂತ ಹೆಚ್ಚಿನ ಸಿನಿಮಾ ಇನ್ನು ದರ್ಶನ್ ಅವರದ್ದು ಈಗಾಗಲೇ ಕಾಲ್ ಶೀಟ್ ಕೊಟ್ಟದ್ದು ಬರಬೇಕಾಗಿದೆ. ಸದ್ಯಕ್ಕೆ ದೊಡ್ಡ ಮಟ್ಟಿನಲ್ಲೇ ಒಂದು ಕಮ್ಬ್ಯಾಕ್ ಅನ್ನೇ ದರ್ಶನ್ ಕೊಡುವ ಎಲ್ಲ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ಇನ್ನು ಹೊಸದಾಗಿ ಶಿವಣ್ಣ, ಪ್ರಭಾಸ್, ಮೋಹನ್ಲಾಲ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಬಿಗ್ ಬಜೆಟ್ ಪ್ಯಾನ್ ಇಂಡಿಯಾ ಚಿತ್ರವಾಗಿದೆ ಕಣ್ಣಪ್ಪ ಎನ್ನುವ ಸಿನಿಮಾ. ವಿಷ್ಣು ಮಂಚು ಎನ್ನುವ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಸಿನಿಮಾವು ಕನ್ನಡ ಸೇರಿದಂತೆ 6 ಭಾಷೆಗಳಲ್ಲಿ ತಯಾರಾಗ್ತಾ ಇದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಮೋಹನ್ಲಾಲ್ ಅವರ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇವತ್ತು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾವು 2025ರ ಏಪ್ರಿಲ್ 25ಕ್ಕೆ ಒಂದು ದೊಡ್ಡ ಮಟ್ಟಿನ ರಿಲೀಸ್ಗೆ ತಯಾರಿಯನ್ನು ಕೂಡ ನಡೆಸ್ತಾ ಇದೆ.